ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಶಿವನಗೌಡ. ನಮ್ಮ ಒಂದು Krushi Rushi ಯೂಟ್ಯೂಬ್ ಚಾನಲ್ಗೆ ಮತ್ತೆ ಸ್ವಾಗತ. ಸೊ ಇವತ್ತಿನ ದಿನ ನಾವು Haveri ಜಿಲ್ಲೆ Byadgi ತಾಲೂಕಿನ Badamalli ಗ್ರಾಮಕ್ಕೆ ಬಂದಿದ್ದೇವೆ. ಸೊ ಇಲ್ಲಿ silage ಅನ್ನ ತಯಾರು ಮಾಡ್ತಾ ಇದ್ದಾರೆ. ಸೊ ಇವರು silage ಅನ್ನ ತಾವೇ ತಯಾರು ಮಾಡಿ ತಮ್ಮ ಹಸುಗಳಿದೆ ಅವಕ್ಕೂ ಬಳಸ್ತಾರೆ. ಅದೇ ರೀತಿಯಾಗಿ ಹೆಚ್ಚಾಗಿರೋದನ್ನ ಅವರು ಮಾರಾಟ ಮಾಡ್ತಾ ಇದ್ದಾರೆ. ಸೊ ಬನ್ನಿ ಅವ್ರ ಮೂಲಕನೇ ತಿಳ್ಕೊಳ್ಳೋಣ ಈ silage ಅನ್ನ ಅವ್ರು ಯಾವ ರೀತಿ ತಯಾರು ಮಾಡ್ತಾರೆ ಮತ್ತೆ ಇದನ್ನ ಯಾವ ರೀತಿ ಆಕಳುಗಳಿಗೆ ಬಳಸ್ತಾ ಇದ್ದಾರೆ, ಇದರಿಂದ ಅವರಿಗೆ ಆಕಳಿಗೆ ಇಳುವರಿ ಹೇಗೆ ಹೆಚ್ಚಾಗಿದೆ ಮತ್ತೆ ಅದನ್ನ ಅವರು ಎಲ್ಲೆಲ್ಲಿ ಮಾರಾಟ ಮಾಡ್ತಾ ಇದ್ದಾರೆ. ನಿಮ್ಮ ಹೆಸರು?
Mukesh ಅಂತ.
ಯಾವ ಊರಿದು?
ಇದು Byadgi ತಾಲೂಕ್ Badamalli ಅಂತಾರೆ.
ಸೊ ಇಲ್ಲಿ ಏನ್ ಮಾಡ್ತಾ ಇದ್ರಿ?
ನಮ್ದು silage ಮಾಡ್ತಾ ಇದ್ದೇವ್ರಿ ಸರ್.
ಸರಿ. ಹಾಂ.
ಇದು ಪ್ಯಾಕಿಂಗ್ ಮಿಷಿನ್ ಅಂತಾರೆ ಸರ್.
ಹ್ಞೂ.
ಈಗ ಆಳಿನ ತೊಂದರೆ ಆಗೋದ್ರಿಂದ ಪ್ಯಾಕಿಂಗ್ ಮಿಷಿನ್ ತಂದಿದ್ದೇವೆ.
ಸೊ ಇಲ್ಲಿ ಕಟಾವ್ ಮಾಡಿ ಫಸ್ಟ್ ಎಲ್ಲಿ ಇದನ್ನ ಮಾಡ್ತೀರಿ ನೀವು?
ಈ ಕಟಾವು ಮಾಡಿ ಇಲ್ಲಿ ಕಟಾವು ಮಿಷಿನ್, ಈ ಕಟಾವು ಮಿಷಿನ್ ಅದು.
ಹಾಂ ಹಾಂ.
ಅದರ ಇಲ್ಲಿ ಕಟ್ ಮಾಡಿ ಇಲ್ಲಿ ಬೀಳ್ತಾ ಇದೆ.
ಓಕೆ, ಸಪ್ರೇಟ್.
ಹಾಂ, ಸಪ್ರೇಟ್ ಇಲ್ಲಿ ಬೀಳ್ತಾ ಇದ್ರಿ.
ಹ್ಞೂ ಹ್ಞೂ
ಇದು ಕಟ್ ಮಾಡಿ ಇಲ್ಲಿ ಬೀಳ್ತಾ ಐತಿ.
ಹ್ಞೂ ಹ್ಞೂ
ಇಲ್ಲಿಂದ ಮತ್ತೆ ಅದಕ್ಕೆ ಹದ ಹಾಕ್ಯಂಡ್ರಿ, ಬೆಲ್ಲ, ಉಪ್ಪು, DSP powder ಹಾಕ್ಯಂಡು ಈ ತರ ಪ್ಯಾಕಿಂಗ್ ಮಿಷಿನ್ ಮಾಡ್ಕೊಂಡ್ರಿ.
ಹ್ಞೂ. ಹಾಂ ಹಾಂ. ಓಕೆ, ಮೆಕ್ಕೆಜೋಳ ಜೊತೆಗೆ ಉಪ್ಪು.
ಬೆಲ್ಲ, DSP powder ಹಾಕ್ತೇವೆ.
ಹಾಂ ಹಾಂ, ಅದು ಮಿಕ್ಸ್ ಮಾಡಿ ಇದರೊಳಗೆ ಪ್ಯಾಕ್ ಪ್ರೆಸ್ ಮಾಡಿ ಪ್ಯಾಕ್ ಮಾಡ್ತೀರಿ.
ಮಿಕ್ಸ್ ಮಾಡಿ ಇದರಲ್ಲಿ ಪ್ರೆಸ್ ಪ್ಯಾಕಿಂಗ್.
ಸೊ ಇವೆಲ್ಲ ಪ್ಯಾಕ್ ಆಗಿರೋದು.
ಇವೆಲ್ಲ ಪ್ಯಾಕ್ ಆಗಿದ್ದು ಸರ್.
ಎಷ್ಟು KG bag ರೀ ಇವು?
50 KG bag ರೀ, 55, 50.
ಹ್ಞೂ ಹ್ಞೂ. ಹಾಂ ಹಾಂ.
ಹ್ಞೂ,
ಸೊ ನೀವು ಮೆಕ್ಕೆಜೋಳ ನೀವೇ ಬೆಳಿತೀರಾ, ಖರೀದಿ ಮಾಡ್ತೀರಿ?
ಇಲ್ಲ, ರೈತರ ಕಡೆಯಿಂದ ಕೊಡ್ಕೊಂಬರ್ತೇವ್ರಿ.
ಹೆಂಗೆ ಕೊಂಡ್ಕೊಂತೀರಿ?
2,500 ರೂಪಾಯಿ ಟನ್ ರೀ.
ಹಾಂ ಹಾಂ. ಇದನ್ನು ಹೆಂಗೆ ಮಾರ್ತೀರಿ?
ನಾವು ಇದನ್ನ 5,000, 6,800 ಮಾರ್ತೇವ್ರಿ.
ಹ್ಞೂ. ಇದು ಹೆಂಗೆ ಇದನ್ನ ಆಕಳಿಗೆ ಹೆಂಗೆ ಬಳಸ್ಬೇಕು ಒಂದು?
ಇದು ಆಕಳಿಗೆ ಚೆನ್ನಾಗಿ ನಾವು ಒಟ್ಟು 4ರಿಂದ 5 ವರ್ಷ ಆತ್ರಿ, ಕಂಟಿನ್ಯೂ ಇದನ್ನ ಹಾಕ್ತಾ ಇದೇವ್ರಿ.
ಹ್ಞೂ. ಹಾಂ, ಅಲ್ಲ, ಒಂದು ಆಕಳಿಗೆ ಒಂದು ದಿನಕ್ಕೆ ಎಷ್ಟು ಹಾಕ್ಬೇಕು ರೀ?
ಒಂದ್ ದಿನಕ್ಕೆ 8 ಕೆಜಿ ಕೊಡ್ತಾ, 8 16 ಕೆಜಿ ಕೊಡ್ತಾ ಇದಾವ್ರಿ.
ಹ್ಞೂ ಹ್ಞೂ.
16 ಕೆಜಿ ಕೊಟ್ರೆ ಮುಗೀತ್ರಿ ಸರ್.
ಬೇರೆ ಮೇವಿನ ಜೊತೆ ಮಿಕ್ಸ್ ಮಾಡೋಕೆ ಡೈರೆಕ್ಟ್ ಕೊಡೋದು.
ಡೈರೆಕ್ಟಾಗಿ ಕೊಡ್ತಾವ್ರಿ.
ಸೊ ಇದ್ರ ಉದ್ದೇಶ ಬೇಸಿಗೆಯಲ್ಲಿ ಏನು ಹಸಿರು ಮೇವಿರಲ್ಲ, ಅದನ್ನು ನಾವು silage.
ಬೇಸಿಗೆಯಲ್ಲಿ ಮಳೆಗಾಲದಲ್ಲಿ ಕೊಯ್ಕೊಂಬರಕ್ಕೆ ಆಳು ಬೇಕಾಗತ್ತಲ್ರಿ.
ಹ್ಞೂ ಹ್ಞೂ
ಆಳು ಇಲ್ಲದಕ್ಕೆ ಸುಮ್ಮ ಮಾಡಿ ಇಟ್ಕೊಂಡವ್ರಿ ಸರ್.
ಹ್ಞೂ. ಬೇಸಿಗೆ ಒಳಗೆ ಹಸಿ ಮೇವು ಸಿಗಲ್ಲ.
ಹಾ, ಹಸಿ ಮೇವು ಸಿಗಲ್ಲ.
ಸೊ ಈ ರಸ ಮೇವನ್ನು ಮಾಡ್ಕೊಂಡು ಇಟ್ಕೊಳ್ಳೋದು.
ಹಾ, ರಸಮೇವು ಮಾಡ್ತೀವಿ.
ಸೊ ಇದರಿಂದ ನಿಮ್ದು ಏನು ಇಳುವರಿ ಹೆಚ್ಚಿಗೆ ಆಗಿದೆಯಾ? ಹಾಲಿಂದ ಇಳುವರಿ ಆಗಲಿ?
ಹಾಲಿನ ಇಳುವರಿನೇ ಆಗೈತೆ ಸರ್.
ಹ್ಞೂ
ಆಮೇಲೆ ಇದು ಆಳಿಂದ ಸಮಸ್ಯೆ ಭಾಳ ಆಕತ್ತಲ್ರಿ ಆಕಳ ಮೇಯ್ಸೋದ್ರಿಂದ.
ಹ್ಞೂ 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 ಹ್ಞೂ.
ಅದಕ್ಕೆ ಇದಾಕತ್ರಿ. ಏನಂದ್ರೆ ನಾವು ಆಳ ಹಿಡ್ಯಾಕ, ಆಳಿಂದ ಉಳಿತಾಯ ಆಕತ್ತೆ ಅಂತ ಮನೆಯಲ್ಲೇ ಮಾಡಿ ಇಟ್ಕೊಂತವ್ರಿ.
ಆಳಿಂದ ಉಳಿತಾಯ ಆಗ್ತೈತಿ. ಆಮೇಲೆ ಬೇಸಿಗೆಯಲ್ಲಿ ನಿಮಗೆ ಮೇವು ಇಲ್ಲೇ ಸಿಗುತ್ತೆ.
ಮೇವೆಲ್ಲ ಮಳೆಗಾಲ ಬ್ಯಾಸಿ ಕೂಡ ಸಿಗತ್ರಿ, ತೊಂದ್ರೆ ಏನಿಲ್ಲ ಸರ್.
ಸೊ ಬೇಕಂದ್ರೆ ಮಾರಾಟನ ಮಾಡ್ತೀರಿ?
ಮಾರಾಟ ಕಂಟಿನ್ಯೂ ಐತೆ ಸರ್. ಇದು ನಮ್ದು ಹೋಗ್ತಾ ಐತಿ.
ಹ್ಞೂ ಹ್ಞೂ ಹ್ಞೂ.
ಈ ತರ silage ಆಗಿರ್ತೈತಿ ನೋಡಿ ಸರ್.
ನೋಡಿ ಸರ್, ಗೊಂಜಾಳ.
ಎಷ್ಟು ದಿನದವರೆಗೂ ಇಡ್ಬೋದು ಇದು?
ಇದು ನಾವು 15 ತಿಂಗಳ ಮಟ್ಟ ಇಡ್ತೇವ್ರಿ ಇದನ್ನ.
ಹಾಂ ಹಾಂ
15 ತಿಂಗಳ ಮಟ್ಟ ಇಡ್ತೇವ್ರಿ.
ಓಕೆ, 15 ತಿಂಗಳವರೆಗೂ ಯೂಸ್ ಮಾಡ್ಬೋದು.
ಯೂಸ್ ಮಾಡೋದು.
ಓಕೆ. ಸೊ ಎಷ್ಟು ಆಕಳುಗಳನ್ನ ಸಾಕಣೆ ಮಾಡ್ತಿದ್ದೀರಿ ಇಲ್ಲಿ?
ನಾವು 9 ಹಸು ಅದಾವ್ರಿ.
ಓಕೆ, ಎಲ್ಲ HF?
HF ಹಸು ಸರ್.
ಒಂದು ಆಕಳು ಎಷ್ಟು ಹಾಲನ್ನು ಕೊಡ್ತೈತಿ?
8ರಿಂದ 12 ಲೀಟರ್ ಮಟ್ಟ ಕೊಡ್ತಾವೆ ಸರ್.
ಒಂದ್ಸಲ?
ಒಂದು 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 ಒಪ್ಪತ್ತಿಗೆ.
ಹಾಂ ಹಾಂ ಎಲ್ಲಿಗೆ ಹಾಕ್ತೀರಿ KMF?
ದೊಡ್ಡ ಹಾಕ್ತಾ ಇದ್ದೇವೆ ಸರ್, ಪ್ರೈವೇಟ್.
ಹೆಂಗೆ ಲೀಟ್ರ್ ಕೊಡ್ತಾಯಿದ್ರಿ?
35 ರೂಪಾಯಿ ಬೀಳ್ತಾ ಇದೆ ಸರ್.
ಓಕೆ, ಸೊ ಎಲ್ಲ ಎಷ್ಟು 8 ಆಕಳನ್ನು ಇದಾದವು ರೀ?
ಇಲ್ರಿ, 3 ಆಕಳ ಗಬ್ಬ ಅದಾವ್ರಿ, 3 ಆಕಳ ಇದು ಮಾಡ್ತಾವ್ರಿ.
ಹಾಂ, ಸೊ ಇದಕ್ಕೆ ರಸಮೇವು ಹೆಂಗೆ ಹಾಕ್ತೀರಿ? ಎಷ್ಟು ಎಷ್ಟು ಹಾಕ್ತೀರಿ?
2 ಟೈಮ್ ಕೊಡ್ತಾ ಇದ್ದಾರೆ, ಬೆಳಗ್ಗೆ 10 ಗಂಟೆ, ರಾತ್ರಿ 10 ಗಂಟೆ ರೀ.
ಹಾಂ, 8 8 KG ಕೊಡ್ತೀರಿ?
ಹಾಂ, 8-8 KG ಕೊಡ್ತೀವಿ.
ಅದ್ರ ಜೊತೆ ಬೇರೆ ಮೇವು ಹಾಕ್ತೀರಿ?
ಒಣ ಮೇವು ಒಂದು ಸ್ವಲ್ಪ ಹಾಕ್ತಾ ಇದ್ದಾರೆ.
ಒಣ ಮೇವು.
ಭತ್ತದ ಹುಲ್ಲು ರೀ.
ಹ್ಞೂ ಹ್ಞೂ ವೀಕ್ಷಕರೇ, ನೋಡಿದ್ರಲ್ಲ, ಹಾವೇರಿ ಜಿಲ್ಲೆ Byadgi ತಾಲೂಕಿನ ಒಂದು ಬಡಮಲ್ಲಿ ಗ್ರಾಮಕ್ಕೆ ಬಂದಿದ್ವಿ.
ಭತ್ತದ ಹುಲ್ಲು ಒಂದು ಸ್ವಲ್ಪ ಹಾಕ್ತಾ ಇದ್ದಾರೆ.
ಇಲ್ಲಿ Mukesh ಅನ್ನೋರು silage ಅನ್ನ ತಯಾರು ಮಾಡಿ ಅವರು silage ಅನ್ನ ತಮ್ಮ ಆಕಳುಗಳು ಬಳಸ್ತಾ ಇದ್ದಾರೆ. ಅದೇ ರೀತಿಯಾಗಿ ಮಾರಾಟನೂ ಮಾಡ್ತಾ ಇದ್ದಾರೆ. ಸೊ silage ಅಂದ್ರೆ ಮುಖ್ಯವಾಗಿ ರಸಮೇವು ಅಂತ ಹೇಳಿ.
ಹ್ಞೂ
ಸೊ ರಸಮೇವು ಅಂದ್ರೆ ಈಗ ಏನಾಗುತ್ತೆ, ಈ ವರ್ಷ ಬೇಸಿಗೆ ಕಾಲ, ಮಳೆಗಾಲ, ಇದು ಬರಗಾಲ ಬಂದಿದೆ, ಮೇವು ಹಸಿ ಮೇವು ಸಿಗಲ್ಲ.
ಹ್ಞೂ
ಸೊ ಈ ಒಂದು ರಸಮೇವನ್ನು ನಾವು ಮೊದಲೇ ಮಾಡಿ ಇಟ್ಕೊಂಡ್ವಿ ಅಂದ್ರೆ ಇದನ್ನ ಒಂದು 15 ತಿಂಗಳವರೆಗೂ ಹಾಗೆ ಇಟ್ಕೋಬಹುದು. ಸೊ ನಮ್ಗೆ ಯಾವಾಗ ಬೇಕು ಅವಾಗ ಬಳಸ್ಬೋದಾಗಿದೆ.
ಹ್ಞೂ
ಇದರಿಂದ ನಮಗೇನು ಲೇಬರ್ ಖರ್ಚು ಉಳಿಯುತ್ತೆ, ಕೂಲಿ ಆಳು ಸಿಗೋದಿಲ್ಲ.
ಹ್ಞೂ
ಅದೇ ರೀತಿಯಾಗಿ ಏನು ಬೇಸಿಗೆಯಲ್ಲಿ ಹಸಿ ಮೇವು ಸಿಗಲೇ ಇದ್ದಾಗ ಇದನ್ನು ಬಳಸ್ಬೋದು.
ಹ್ಞೂ
ಸೊ ಈ ಒಂದು ರಸಮೇವು ಯಾರಿಗಾದರೂ ಬೇಕಾದಲ್ಲಿ ನಾನು ಇವರ ಒಂದು ಕಾಂಟ್ಯಾಕ್ಟ್ ನಂಬರನ್ನು ಡಿಸ್ಕ್ರಿಪ್ಷನಲ್ಲಿ, ಟೈಟ್ಲಲ್ಲಿ ಮತ್ತು ಹಾಕಿರ್ತೇನೆ.
ಹ್ಞೂ.
ನೀವು ಅವರನ್ನು ಸಂಪರ್ಕ ಮಾಡಿ ಈ ರಸಮೇವನ್ನು ಖರೀದಿ ಮಾಡ್ಬೋದಾಗಿದೆ. ಧನ್ಯವಾದ.